ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಪ್ರಹ್ಲಾದ್ ಅಗಸನಕಟ್ಟೆ ಕತೆಗಾರರು ಬರೆದಿರುವ ಹುಲಗೂರ ಸಂತೆ ಕಥೆಯನ್ನು ಕುರಿತು ಚರ್ಚೆ ಮಾಡೋಣ. ಲೋಕೇಶ್ ಅಗಸನಕಟ್ಟೆ ಅವರ ಸಹೋದರರು. ಲೋಕೇಶ್ ಅಗಸನಕಟ್ಟೆ ಕನ್ನಡದ ಪ್ರಮುಖ ಲೇಖಕರು ಕೂಡ ಅವರು. ಸರ್ಕಾರಿ ಕಲಾ ಕಾಲೇಜು ಚಿತ್ರದುರ್ಗದಲ್ಲಿ ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರ ಸಹೋದರರಾಗಿರುವ ಡಾಕ್ಟರ್ ಪ್ರಹ್ಲಾದ್ ಅಗಸನಕಟ್ಟೆಯವರು ದಾವಣಗೆರೆ ಜಿಲ್ಲೆಯ ಅಗಸನಕಟ್ಟೆ ಗ್ರಾಮದವರು. ಸಾವಿರದ ಒಂಬೈನೂರ ಐವತ್ತಾರರಿಂದ ಎರಡು ಸಾವಿರದ ಹದಿನೇಳರವರೆಗೂ ನಮ್ಮ ನಡುವೆ ಜೀವಿಸಿದಂತಹ ಪ್ರಮುಖ ಕತೆಗಾರರು. ಮೈಸೂರು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಪಡೆದಿರ್ತಕ್ಕಂಥ ಶ್ರೀಯುತರು ದಲಿತ ಬಂಡಾಯ ಕಾವ್ಯ ಮತ್ತು ವಿಚಾರವಾದಗಳ ಕುರಿತು ಅವರ ಸಂಶೋಧನಾ ಪ್ರಬಂಧಕ್ಕೆ ಕುವೆಂಪು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿ ದೊರೆತಿದೆ. ಉಪನ್ಯಾಸಕರಾಗಿ, ಪತ್ರಕರ್ತರಾಗಿ ಕಾರ್ಯವನ್ನು ನಿರ್ವಹಿಸಿದರೆ. ಇವರ ಪ್ರಮುಖ ಕೃತಿಗಳನ್ನು ನಾವು ನೋಡೋದಾದರೆ ನನ್ನ ದಣಿಗೆ ನನ್ನ ದನಿ, ಸಂತೆ ಮುಗಿಯುವ ಸಮಯ, ಸಾವಿನೊಳಗಿನ ಸಾವು, ಕಾಲ, ಕಾಯಕ್ಕೆ ನೆರಳಾಗಿ, ಬಂದಿಖಾನೆ, ಅವಾಂತರ, ಎದುರು ಬದುರು, ಕುತೂಹಲ, ಹೀಗೆ ಅನೇಕ ಕೃತಿಗಳನ್ನು ನಾವು ಗಮನಿಸ್ಬೋದು. ಪ್ರಸ್ತುತ ಕತೆ ಹುಲಗೂರು ಸಂತೆ ಅವರ ಪ್ರಕ್ಷುಬ್ಧ ಅಲೆಗಳು ಎಂಬ ಕಥಾ ಸಂಕಲನದಿಂದ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಡೀ ಕಥೆಯಲ್ಲಿ ಸಾವು, ಕುಡುಕುತನ ಇವುಗಳ ಮೂಲಕ ಲೌಕಿಕ ಮನುಷ್ಯನ ಮಾನವೀಯತೆಯನ್ನು ತಿಳಿಸುತ್ತಾ ಮೌಲ್ಯಗಳ ಮೂಲಕ ಅಲೌಕಿಕ ಸುಖಿಯಾಗುವ ಕಡೆ ಮನುಷ್ಯನಾಗಬೇಕು ಎಂಬುವ ಅಂಶವನ್ನು ಕತೆ ನಮಗೆ ತಿಳಿಸುತ್ತೆ. ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರಗಳನ್ನು ನಾವು ಗಮನಿಸೋದಾದರೆ ಪರ್ವತಗೌಡ, ಶಿಗ್ಗಾಂವ್ ತಾಲೂಕಿನ ಪ್ರಸಿದ್ಧ ಧೂರಿಣ ಮುಖಂಡ. ಇವನಿಗೆ ಗಂಡು ಸಂತಾನ ಇರೋದಿಲ್ಲ. ಮೂರು ಜನ ಹೆಣ್ಮಕ್ಳಿರ್ತಾರೆ. ಆ ಮೂರು ಜನ ಹೆಣ್ಮಕ್ಳನ್ನು ಕೊಟ್ಟು ಮದುವೆ ಮಾಡಿರ್ತಾನೆ. ಅದರಲ್ಲಿ ಕೊನೆಯ ಅಳಿಯ ನಿಂಗನಗೌಡ. ಹಾಗೂ ಈ ಕಥೆಯಲ್ಲಿ ಬರ್ತಕ್ಕಂತಹ ಮತ್ತೊಂದು ಪ್ರಮುಖ ಪಾತ್ರ ಕರಡಿ ಕುಣಿತವನ್ನು ನಡೆಸ್ತಕ್ಕಂತಹ ಕರ್ಜಗಿಯ ದಾವಲ ಸಾಬ ಹಾಗೂ ಅವನ ಮಗ ಇಬ್ರಾಹಿಂ, ಡಾಕ್ಟರ್ ಪಾಟೀಲ, ಕರಡಿಯೊಂದಿಗೆ ಮೊದಲಿಗೆ ಕುಸ್ತಿಯಾಡುವ ಅತ್ತಿಗೇರಿಯ ಮೂಲಿಮನಿ ರಾಮಣ್ಣ, ಎರಡನೇ ಬಾರಿ ಕರಡಿಯೊಂದಿಗೆ ಕುಸ್ತಿಯನ್ನು ಆಡುವ ಪರ್ವತಗೌಡನ ಅಳಿಯ ನಿಂಗನಗೌಡ. ಈ ಎಲ್ಲ ಪಾತ್ರಗಳು ನಾವು ಪ್ರಮುಖವಾಗಿ ಗಮನಿಸ್ತೀವಿ. ಹಾಗಾಗಿ ಇಡೀ ಕತೆ ನಡೀತಕ್ಕಂಥದ್ದು ಆ ಭಾಗದ ಪ್ರಸಿದ್ಧ ಹುಲಗೂರು ಸಂತೆಯಲ್ಲಿ ಕತೆ ನಡೆಯುತ್ತೆ. ಒಂದು ಕಡೆ ಪರ್ವತಗೌಡನ ಸಾವು, ಇನ್ನೊಂದು ಕಡೆ ಪರ್ವತಗೌಡನ ಅಳಿಯಂದರ ಸ್ವೇಚ್ಛಾಚಾರ, ಅವರು ಹೆಣ್ಣು ಮಕ್ಕಳ ವಿಷಯದಲ್ಲಿ ನಡ್ಕೊಂಡಿರ್ತಕ್ಕಂತಹ ಸನ್ನಿವೇಶಗಳು, ಹಾಗೂ ಬಹಳ ಮುಖ್ಯವಾಗಿ ಪರ್ವತಗೌಡನ ದೇಹವನ್ನು ನೋಡಕ್ಕೆ ಬಂದಿರುವ, ಅವರ ಮಣ್ಣಿಗೆ ಬಂದಿರುವ ಅನೇಕ ಜನ ಸಮಯವಿದೆ ಅನ್ನೋ ಕಾರಣಕ್ಕಾಗಿ ಹುಲಗೂರು ಸಂತೆಗೆ ಬಂದಾಗ ಆ ಹುಲಗೂರು ಸಂತೆಯಲ್ಲಿ ಕರ್ಜಿಗೆಯ ದಾವಲ ಸಾಬನ ಕರಡಿ ಕುಣಿತವನ್ನು ನೋಡೋದಕ್ಕೆ ಎಲ್ಲರೂ ಕೂಡ ಸೇರ್ತಾರೆ. ಆಗ ಅಲ್ಲಿಗೆ ಬರುವ ನಿಂಗನಗೌಡ ಆ ಕರಡಿಯ ಕುಣಿತದಲ್ಲಿ ಭಾಗವಹಿಸಿ ಅದರ ಜೊತೆಗೆ ಕುಸ್ತಿಯಾಡುವ ಪ್ರಸಂಗ, ಈ ಎಲ್ಲ ಸನ್ನಿವೇಶಗಳು ಕಥೆಯ ಕಥಾಹಂದಿರದಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ನೀವು ಏಕಾಗ್ರತೆಯಿಂದ ಈ ಕಥೆಯ ವಾಚನವನ್ನು ಕೇಳಿಸ್ಕೊಂಡ್ರೆ ನಿಮ್ಗೆ ಇಡೀ ಕತೆ ನಿಮ್ಮ ಮನದ ಭಿತ್ತಿಯ ಮೇಲೆ ಕಾಣಿಸ್ಕೊಳ್ಳುತ್ತೆ. ಕತೆ ಹೀಗೆ ಆರಂಭ ಆಗುತ್ತೆ. ಪರ್ವತಗೌಡರ ಮಣ್ಣಿಗೆ ಬಂದ ಮಂದಿ ಹುಲಗೂರು ಸಂತೆ ಬಯಲ ಚೌಕದಲ್ಲಿ ಮಟಮಟ ಮಧ್ಯಾಹ್ನ ಕರ್ಜಿಗೆಯ ದಾವಲ ಸಾಬ ನಡೆಸುತ್ತಿದ್ದ ಕರಡಿ ಕಾಟಾಜಂಗಿ ಕುಸ್ತಿಯಲ್ಲಿ ಕಣ್ಣ ಹಾಕಿ ತಾವು ಶವ ಸಂಸ್ಕಾರಕ್ಕೆ ಬಂದಿರುವೆವೆಂಬುದನ್ನು ಮರೆತು ಬಿಟ್ಟರು. ಆ ಕಪ್ಪನೆ ಕರಡಿಯೋ ದಾವಲ ಸಾಬನ ಕಡೆಯ ಮಗ ಇಬ್ರಾಹಿಂ ಬಾರಿಸುತ್ತಿದ್ದ ಡುಮು ಡುಮುಕ ಡೋಲಿಗೆ ಮನುಷ್ಯರಂಗೆ ಕುಣಿಯುತ್ತಾ ಅಖಾಡದಲ್ಲಿ ಸಾಮು ಬಸ್ಕಿಗಳ ಹಾಕುತ್ತಾ ಸುಳ್ಳ ಸುಳ್ಳೆ ಮೀಸೆ ತಿರುವಿದಂಗೆ ಮಾಡುತ್ತಾ ಬಿರುಬಿಸಿಲಿಗೆ ಬುಸುಗುಡುತ್ತಿತ್ತು. ಆಗಾಗ ಮುಖ ಕೆಳಹಾಕಿ ಸೊರ್ರನೆ ಗಾಳಿ ಸೇದಿ ಬುರುಗು ನೊರೆ ಕಾರುತ್ತಿತ್ತು. ಪರ್ವತದಂತಹ ದೇಹದ ಪರ್ವತಗೌಡರು ನಿನ್ನೆ ಸಂಜೆ ಹೊತ್ತು ಮುಳುಗುವ ಹೊತ್ತಲ್ಲಿ ಹೃದಯಾಘಾತದಿಂದ ತೀರಿಕೊಂಡಿದ್ದರು. ಬೆಳಗಾಗುವ ಹೊತ್ತಿಗೆ ಈ ಸುದ್ದಿ ಕಾಳ್ಗಿಚ್ಚಿನಂತೆ ಸುತ್ತೆಂಟು ಹಳ್ಳಿಗಳಿಗೆ ಹರಡಿ ಮಂದಿ ಸಿಕ್ಕ ಸಿಕ್ಕ ಬಸ್ಸು, ಟೆಂಪೋ, ಟ್ರ್ಯಾಕ್ಟರ್, ಬೈಕುಗಳ ಏರಿ ಹುಲಗೂರ ಕಡೆ ಮುಖ ಹಾಕಿ ಬರುತ್ತಲಿದ್ದರು. ಗೌಡರು ಶಿಗ್ಗಾಂವ್ ತಾಲೂಕಿನ ಪ್ರಸಿದ್ಧ ಧುರೀಣರು, ಒಮ್ಮೆ ಆ ತಾಲೂಕಿನ ಪಂಚಾಯತ್ ಅಧ್ಯಕ್ಷರಾದವರು, ಜನಾನುರಾಗಿಗಳು, ಪರೋಪಕಾರಿಗಳು ಆಗಿದ್ದವರು. ಯಾವುದೇ ಊರಲ್ಲಿ ನಡೆಯುವ ಯಾವುದೇ ಜಗಳ, ಮದುವೆ, ಮುರುಗಡೆ, ಕೋರ್ಟು ಕಚೇರಿ, ಕಾರ್ಯ ಕಟ್ಲೆ ಎಲ್ಲ ಗೌಡರ ಕಣ್ಗಾವಲಲ್ಲಿ ಜರುಗುತ್ತಿದ್ದವು. ಇಷ್ಟೊಂದು ಲೋಕಪ್ರಸಿದ್ಧರಾಗಿದ್ದರೂ ಗೌಡರಿಗೆ ಗಂಡು ಸಂತಾನವಿರದೆ ಇದ್ದ ಮೂರು ಹೆಣ್ಣು ಮಕ್ಕಳನ್ನು ತಮ್ಮ ಊರಿನ ಆಸುಪಾಸು ಇರುವ ಮತ್ತಿಗಟ್ಟಿ, ಕೂಬಿಹಾಳ, ಇಂಗಳಿಗಿಯ ಗೌಡರ ಮನೆತನಗಳಿಗೆ ಕೊಟ್ಟಿದ್ದರು.
ಆ ಹೆಣ್ಣು ಮಕ್ಕಳ ಬಾಳೇನು ಸುಖಕರವಾಗಿರಲಿಲ್ಲ. ಮದುವೆಯಾದ ಹೊಸತರಲ್ಲಿ ಉತ್ಸಾಹದಿಂದ ಉಯ್ಯಾಲೆಯಾಡುತ್ತಿದ್ದ ಆ ಅಳಿಯಂದಿರು ಕಾಲಕ್ರಮೇಣ ಕೈಮುಟ್ಟಿ ದುಡಿಯದೆ ಕೈಗೆ ಬಂದ ಆಸ್ತಿಯ ಕರಗಿಸುತ್ತಾ ದಿನದಿನಕ್ಕೂ ದರಿದ್ರರಾಗಿ ಮಾವನ ಆಸ್ತಿಗೆ ಜೋತು ಬಿದ್ದರು. ತಮ್ಮ ಹೆಣ್ಣಂದಿರನ್ನು ವಿನಾಕಾರಣ ಬೈದು ಒದ್ದು ತವರು ಮನೆಗೆ ಅಟ್ಟಿ ರೊಕ್ಕ ವಸೂಲಿ ಮಾಡಿಕೊಂಡು ಬರಲು ಓಡಿಸುತ್ತಿದ್ದರು. ಇದು ಹೀಗೆ ಆಗಿ ಆಗಿ ಈ ಹೆಣ್ಣು ಮಕ್ಕಳು ಗಂಡನ ಮನೆಗಿಂತ ತವರು ಮನೆಯಲ್ಲಿಯೇ ಕಾಯಂ ಆಗಿರುವ ಹೊತ್ತು ಬಂತು. ಹೆಣ್ಣು ಮಕ್ಕಳ ಮುಖ ನೋಡಿ ಕರಳು ತಡೆಯದೆ ಗೌಡರು ಅವರುಗಳಿಗೆ ಕೊಡುತ್ತಿದ್ದ ರೊಕ್ಕ ಕ್ಷಣ ಮಾತ್ರದಲ್ಲಿ ಅಳಿಯಂದಿರ ಕಿಸೆ ಸೇರಿ ಅದನ್ನು ಅವರು ನಾಲ್ಕು ದಿನಗಳಲ್ಲಿ ಹುಬ್ಬಳ್ಳಿಯ ಕಮರಿಪೇಟೆಯ ಕೊಳಕು ಲಾಡ್ಜ್ಗಳಲ್ಲಿ ಕರಗಿಸುತ್ತಿದ್ದರು. ಇಂಗಳಿಗೆಯ ಕೊನೆಯ ಹಳಿಯ ನಿಂಗನಗೌಡನ ಚಟಗಳಂತೂ ಲೋಕವಿಖ್ಯಾತವಾಗಿ ಅವನ ಹೆಸರು ಎತ್ತಿದರೆ ಪರ್ವತಗೌಡರಿಗೆ ಕೆಂಡಾಮಂಡಲ ಸಿಟ್ಟು ಹೊಕ್ಕುತ್ತಿತ್ತು. ಪರ್ವತಗೌಡರ ಶವದ ಮುಂದೆ ಆ ಮೂರು ಹೆಣ್ಣು ಮಕ್ಕಳು ಕುಂತು ಆ ಶವದೊಟ್ಟಿಗೆ ತಾವು ಹೋಗುವ ಹಾಗೆ, ಯಪ್ಪ ನಡುನೀರಾಗ ನಮ್ಮನ್ನು ಕೈ ಬಿಟ್ಟು ಹೋದೆಲ್ಲೋ, ಹೊರಗೆ ಬಂದರೆ ನನ್ನ ಹೆಣ್ಣುಮಕ್ಕಳು ಅಂತಿದ್ದೆ, ಒಳಗೆ ಬಂದರೂ ನನ್ನ ಹೆಣ್ಮಕ್ಳು ಅಂತಿದ್ದೆ, ನಮ್ಮ ಚಿಂತೆಯಾಗ ನೀ ಸತ್ತಿಯಲ್ಲೋ ಯಪ್ಪ, ಕುಂತ್ ಕುಂತಾಂಗ ಮನೆ ಬರಿದ್ ಮಾಡಿ ಹೋದಲ್ಲೋ, ಮನೆ ಕಳಸ ಮುರಿದು ಬಿತ್ತಲ್ಲೋ, ನಮ್ಗಿನ್ಯಾರು ದಿಕ್ಕಪ್ಪ ಎಂದು ಪ್ರಲಾಪಿಸುತ್ತಿದ್ದರು. ಪರ್ವತಗೌಡರ ಶವವನ್ನು ಪಡಶಾಲೆಯ ಸಾಗುವಾನಿ ಮಂಚದ ಮೇಲೆ ಮೈ ತೊಳೆದೇ ಗೋಡೆಗಾನಿಸಿ ಕೂರಿಸಿದ್ದರು. ಬಿಳಿಯಂಗಿ, ಬಿಳಿದೋತರ, ಬಿಳಿಪೇಟ, ಕಣ್ಣಿಗೆ ಚಾಳೀಸು, ಹಣೆಯಲ್ಲಿ ಎದ್ದು ಕಾಣುವ ಮೂರು ವಿಭೂತಿ ಪಟ್ಟೆ. ನೋಡಿದರೆ ಗೌಡರು ಯಾವುದೋ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಾರೋ ಅನ್ನುವಂತೆ ಕಾಣುತ್ತಿದ್ದರು. ಗೌಡರ ಅಂತಿಮ ದರ್ಶನಕ್ಕೆ ಬಂದ ಮಂದಿ ತಂದು ರಾಶಿ ಹಾಕಿದ್ದ ಮಾಲಿ, ತೆಂಗಿನಕಾಯಿ, ವಿಭೂತಿ, ದಿನಕಡ್ಡಿ, ಕರ್ಪೂರ, ಬಿಲ್ವಪತ್ರೆ, ಗಂಧದ ಪರಿಮಳ, ಅತ್ತರು ಎಲ್ಲ ಪಡಶಾಲೆಯ ತುಂಬಿಕೊಂಡು ಅಲ್ಲಿ ನೆರೆದ ಮಂದಿಯ ಬಿಸಿ ಉಸಿರು, ಉಮ್ಮಳಿಕೆ, ಅಳು, ಆಲಾಪ ಇತ್ಯಾದಿಗಳು ಅಲ್ಲಿ ಸೇರಿಕೊಂಡು ವಿಚಿತ್ರವಾದ ಸಂಕಟವು ತನ್ನಿಂದ ತಾನು ಅಲ್ಲಿಂದ ಎದ್ದು ಅಂಗಳಕ್ಕೆ ಬರುತ್ತಿತ್ತು. ಏಯ್, ಈಟುಗಡಾನ ಎಲ್ಲಿ ಎತ್ತಾರಪ್ಪ ಹೆಣಾನ, ಇನ್ನು ಬರೋ ಮಂದಿ ರಗಡ ಐತಿ, ಏನು ಗೌಡರ ಕಡ್ಡಿ ಸಣ್ಣದಾ ಎಂದು ಲೊಚಗುಟ್ಟುತ್ತಾ ಶವ ಸಂಸ್ಕಾರಕ್ಕೆ ಬಂದ ಮಂದಿ ಹಂಗೆ ಒಂದೀಟು ಊರ ಅಡ್ಡಾಡಿ ಬಂದರಾಯಿತೆಂದು ಹುಲಗೂರ ಬೀದಿಗಳಿಗೆ ನುಸುಳುತ್ತಿದ್ದರು. ಹುಲಗೂರಲ್ಲಿ ಬೆಸ್ತವಾರವೇ ಸಂತೆ. ಶಿಗ್ಗಾಂವ್, ಸವಣೂರು, ಬ್ಯಾಡಗಿ, ಹುಬ್ಬಳ್ಳಿಯಿಂದ ಬಂದು ಸಂತೆಯಲ್ಲಿ ಡೇರೆ ಒಡೆಯುವ ಚಿಕ್ಕಲಗಾರರು, ಬಾಗವಾನರು, ಸಾಬಿಗಳು ಆಗಲೇ ಸಂತೆ ಮೈದಾನಗಳಲ್ಲಿ ಗುಡಾರಗಳ ಹಾಕಿ ತಮ್ಮ ಮಾಲುಗಳ ಅರವಿಕೊಂಡು ಗಿರಾಕಿಗಳ ಕಾಯುತ್ತಾ ಬಿಸಿಲಿಗೆ ಉಶ್ ಅನ್ನುತ್ತಿದ್ದರು. ಇಂತಹ ಸಂತೆಗಳಿಗೆ ತನ್ನ ಕರಡಿಯನ್ನು ಎಳೆದೊಯ್ದು ಕುಶಾಲಿನ ಕುಸ್ತಿ ಆಡಿಸಿ ನಾಲ್ಕು ಕಾಸು ಸಂಪಾದಿಸುವ ದಾವಲ ಸಾಬ ಇಂದು ಎಂದಿನಂತೆ ತನ್ನ ಕರಡಿಯನ್ನು ಹುಲಗೂರು ಸಂತೆಗೆ ಎಳೆತಂದಿದ್ದ.
ಹಂಗೆ ತರುವಾಗ ಅದರ ಉಗುರುಗಳನ್ನು ನುಣ್ಣಗೆ ಕತ್ತರಿಸಿ ಹರಳೆಣ್ಣೆ ಹಚ್ಚಿ ಮಾಲಿಶ್ ಮಾಡಿ ನುಚ್ಚು ಉಣಿಸಿಕೊಂಡು ಮುಖಕ್ಕೆ ಮುಖವಾಡ ಸಿಕ್ಕಿಸಿಕೊಂಡು ಬಂದಿದ್ದ. ಬಂದವ ತನ್ನ ಕಾಯಂ ಜಾಗೆಯಲ್ಲಿ ನಿಂತು ಕರಡಿಯ ಕುಣಿಸುತ್ತಾ ಪಲ್ಟಿ ಹೊಡೆಸುತ್ತಾ ನಿಂತಿದ್ದ. ಗೌಡರ ಮಣ್ಣಿಗೆ ಬಂದ ಮಂದಿ ಸಂತೆ ಮೈದಾನದಲ್ಲಿ ಕರಡಿ ಹಿಡ್ಕೊಂಡು ನಿಂತಿದ್ದ ದಾವಲ ಸಾಬನನ್ನು ಆ ವಿಚಿತ್ರ ಕರಡಿಯನ್ನು ಉದ್ರೇಕಿಸುತ್ತಾ ಡೋಲು ಬಡಿಯುತ್ತಿದ್ದ ಇಬ್ರಾಹಿಮನನ್ನು ನೋಡಿ, ಬರಲ ಎಣ ಎತ್ತ ತನಕ ಈ ಕಳ್ಳಿ ಕುಣಿತನಾರ ನೋಡೋಣ ಎಂದು ಅಲ್ಲಿ ನಿಂತುಕೊಂಡರು. ಏಯ್, ಅಲ್ಲಿ ಮದಾತ್ ಕರ್ಜಿಗಿಯ ದಾವಲ ಸಾಬನ ಕಾಶ ಶಿಷ್ಯ, ಈ ಕರಡಿ ಹನುಮನ ಜಂಗಿ ಕುಸ್ತಿ ಶುರುವಾಗ್ತೈತಿ. ಇನ್ನೂ ಕೂಡ ಕುಸ್ತಿ ಹಿಡಿಯೋ ಪೈಲ್ವಾನ ಈ ನೆರೆದ ಮಂದ್ಯಾಗ ಯಾರಾದರೂ ಇದ್ದರೆ ಮುಂದಕ್ಕೆ ಬನ್ನಿ. ಗೆದ್ದವರಿಗೆ ಒಂದು ಕೈಗಡಗ, ಇಪ್ಪತ್ತು ರೂಪಾಯಿ ಇನಾಮು. ತೋಳಿನಾಗ ಶಕ್ತಿ ಇದ್ದವರು, ತೊಡೆಯಾಗೆ ಕಸು ಇದ್ದವರು ಇದ್ದರೆ ಮುಂದಕ್ಕೆ ಬರ್ರಣ್ಣ. ಕರಡಿ ಅಂತ ಹೆದರಬ್ಯಾಡ್ರಿ, ಅದು ಮನುಷ್ಯರಂಗೆ ಜಗಜಟ್ಟಿ ಹಂಗೆ ಪಟ್ಟ ಹಾಕದ ಚಿತ್ರ ಮಾಡ್ತದ. ಅನ್ಯಾಯ ಆಡಲ್ಲ, ಮೋಸಗೀಸ ಇಲ್ಲ. ದಾವಲ ಸಾಬ ಒಂದೇ ಸಮನೆ ಕೂಗುತ್ತಾ ನಿಂತ ಮಂದಿಯನ್ನ ಕುಸ್ತಿಗೆ ಆಹ್ವಾನಿಸುತ್ತಿದ್ದ. ಅವನ ಪ್ರತಿ ಮಾತಿಗೂ ಇಬ್ರಾಹಿಂ ಡೋಲು ಬಾರಿಸುತ್ತಿದ್ದ. ಕೈಗೆ ಕೈಗಡಗ, ಹೆಗಲ ಮೇಲೊಂದು ಕರಿಕಂಬಳಿ, ಕೈಯಲ್ಲೊಂದು ಕೋಲು, ಬಗಲಲ್ಲಿ ಒಂದು ಚೀಲ, ಮುಂಗೈನಲ್ಲೊಂದು ಚೆಲುವಾರದ ಟಿಫನ್ ಕ್ಯಾರಿಯರ್, ದೊಗಲು ಪೈಜಾಮ, ನೀಳ ಹಸಿರು ಅಂಗಿ, ಉದ್ದನೆಯ ಗಡ್ಡದ ದಾವಲ ಸಾಬ ಪಕ್ಕನೆ ನೋಡಿದರೆ ನಾನಿ ಎಂಬ ಮನುಷ್ಯರ ಅಹಂಕಾರವನ್ನು ಒಂದು ಹುಲು ಪ್ರಾಣಿಯಿಂದ ವಿಧ್ವಂಸ ಮಾಡುವ ಮಾಡಲು ಬಂದ ಸೂಫಿ ಸಂತನಂಗೆ ಕಾಣುತ್ತಿದ್ದ. ಗೌಡರ ದರ್ಶನಕ್ಕೆ ಮಂದಿ ಬರುವುದು ಇನ್ನೂ ನಿಂತಿರಲಿಲ್ಲ. ಸಂತೆಗೆ ಬಂದವರು ಗೌಡರ ದರ್ಶನಕ್ಕೆ ಬರುತ್ತಿದ್ದಾರೋ, ಗೌಡರ ದರ್ಶನಕ್ಕೆ ಬಂದವರು ಸಂತೆಗೆ ನುಗ್ಗುತ್ತಿದ್ದಾರೋ, ಅಥವಾ ಎರಡನ್ನೂ ಒಟ್ಟಿಗೆ ಮಾಡಿದರಾಯಿತು ಎಂದು ಮಂದಿ ಬರುತ್ತಿದ್ದಾರೋ, ಹುಲಗೂರಿನ ತುಂಬ ಜನ ಕಿಕ್ಕಿರಿದು ತುಂಬಿದ್ದರು. ಗುಡಿಯ ಪೌಳಿ, ಮಂದಿ ಮನೆಯ ಅಜಾರ, ಊರ ಮುಂದಿನ ಬೇವಿನ ಕಟ್ಟೆ, ಪಂಚಾಯಿತಿ ಕಚೇರಿಯ ಜನ ಎಲ್ಲೆಂದರಲ್ಲಿ ಅಲ್ಲೇ ಹಂಗೆ ಅಡ್ಡಾಗಿ ಮಾತಿಗೆ ಗೌಡರ ಬದುಕನ್ನೇ ಆವರಣ ತಕ್ಕೊಂಡು, ಗೌಡರದು ಸುಖದ ಸಾವಪ್ಪ, ಒಬ್ಬರ ತಾಗ ತೊಳಸ್ಕೊಳ್ಳ ತೊಳಸಿಗಳಲಿಲ್ಲ, ಒಬ್ಬರ ತಾಗ ಬೋಳ್ಸಿಗಳಲಿಲ್ಲ. ನಿನ್ನೆ ಸಂಜೆ ಮುಂದೆ ಡಾಕ್ಟರ್ ಪಾಟೀಲರನ್ನು ಭೇಟಿಯಾಗಿದ್ದರಂತೆ. ಅವರು ಗೌಡರನ್ನ ತಪಾಸಣೆ ಮಾಡಿ, ನಿಂಗ ಏನೂ ಆಗಿಲ್ಲ, ಗುಂಡು ಕಲ್ಲು ಇದ್ದಂಗೆ ಇದ್ದಿ ಅಂದ್ರಂತೆ. ಆದರೆ ಹಿಂಗೆ ಆಕತಿ ಅಂತ ಯಾವಂಗೆ ಗೊತ್ತಿತ್ತು? ಏನಾ ಹೇಳು, ಈಗೀಗ ಗೌಡರಿಗೆ ಹೆಣ್ಣು ಮಕ್ಕಳ ಚಿಂತೆ ಭಾಳ ಆತು. ಏನು ಅಳಿಯಂದ್ರಪ್ಪ ಅವು, ಜಗತ್ನ್ಯಾಗ ಅಂಥವು ಇಲ್ಲ ಬಿಡು. ಗೌಡರಿಗೆ ಹೇಳಿ ಹೇಳಿ ಸಾಕಾಗಿ ಬೇಸರಿಕೆ ಬಂದು ಬಿಟ್ಬಿಡ್ರಪ್ಪ. ಗೌಡ ಚಲೋ ಮನುಷ್ಯ, ಒಬ್ಬರಿಗೆ ಅಂದವ ಅಲ್ಲ, ಆಡಿದವ ಅಲ್ಲ. ಅವ ನಸೀಬಿಗೆ ಎಂಥ ಅಳಿಯಂದ್ರು ಗಂಟು ಬಿದ್ರೋ. ಇನ್ನೇನು ಅವು ಗೌಡ್ರದ ಏನು ಉಳಿಸಾಕಿಲ್ಲ ಬಿಡು. ಹೀಗೆ ಮಂದಿ ಗೌಡರ ಅಳಿಯಂದಿರ ಆಟೋಪ ಟೋಪ ಕುರಿತು ಮಾತಾಡುತ್ತಿದ್ದರು. ಹೊತ್ತಿನ ಕೊನೆಗೆ ಅಳಿಯ ನಿಂಗನಗೌಡ ತೂರಾಡುತ್ತಾ ಟೆಂಪೋದಿಂದ ಊರ ಮುಂದೆ ಇಳಿದ. ಇಳಿದವನೇ ಒಮ್ಮೆಗೆ ಹೋದನೇನೋ ಮಾವ, ಒಬ್ಬರಿಗೆ ಹೋಗ್ತೀನಂತ ಹೇಳಿಲ್ಲಲ್ಲೋ ಎಂದು ವಿಚಿತ್ರ ರಾಗ ತೆಗೆದು ನಡು ರಸ್ತೆಯಲ್ಲಿ ಕಸೆ ಕೂತು ಬೊಗಸೆಯಲ್ಲಿ ಮಣ್ಣು ತುಂಬಿಕೊಂಡು ತನ್ನ ತಲೆಯ ಮೇಲೆ ಸುರಿವಿಕೊಂಡ. ಊರ ಮುಂದೆ ನೆರೆದ ಜನವೆಲ್ಲ ನಿಂಗನಗೌಡನ ಈ ಅವಸ್ಥೆಯನ್ನು ನೋಡಿ, ನೋಡ್ಯಾರ ನೋಡ್ರಪ್ಪ, ಬಹುದ್ದೂರಳಿಯನ ಸಂಕಟಾನ, ದುಃಖ ಹಂಗೆ ಹಂಗೆ ಹುಕ್ಕಿ ಹುಲಗೂರು ಹಳ್ಳಿ ಹರಿದಂಗೆ ಹರಿತೈತಿ. ಗೌಡರು ಇದ್ದಾಗಾರ ಅವರ ಕಣ್ಣೀರನ ಕಪಾಳಕ್ಕೆ ತರಿಸಿದ, ಈಗ ನೋಡು ಹೆಂಗೆ ಸೋಗು ತೆಗಿತವನೆ ಅಂದು ಕೊಕ್ಕಕ್ಕಾಡಿಸಿ ನಕ್ಕರು. ಸಂತಿಗೆಂದು ಬಂದ ಅತ್ತಿಗೇರಿಯ ಹುಡುಗ ಮೂಲಿಮನೆಯ ರಾಮಣ್ಣ ಕರಡಿ ಕುಸ್ತಿ ನೋಡುವ ಕುತೂಹಲ ತಡೆಯಲಾರದೆ ಅಲ್ಲಿ ನೆರೆದ ಗುಂಪು ಸೇರಿಕೊಂಡ. ಅವನು ತನ್ನೂರಿನ ಗರಡಿ ಮನೆಯಲ್ಲಿ ಒಂದಿಷ್ಟು ತಾಲೀಮು ಮಾಡಿದವ. ಡಾವು ಪೇಚು, ಕುಸ್ತಿಯ ಕೆಲ ತಂತ್ರಗಳನ್ನು ಅಭ್ಯಾಸ ಮಾಡಿದವ. ದಾವಲ ಸಾಬನ ಆಹ್ವಾನ ಕೇಳಿ ಯಾರು ಮುಂದೆ ಬರದೇ ಹೋದದ್ದನ್ನು ನೋಡಿ ಅವನ ಕುಸ್ತಿಯ ಮನಸ್ಸಿಗೆ ತಡೆಯಲಾಗಲಿಲ್ಲ. ಅಖಾಡಕ್ಕಿಳಿದೇ ಬಿಟ್ಟ. ಜನವೆಲ್ಲ ಉಗೇ ಉಗೇ ಎಂದು ಕೇಕೆ ಹಾಕಿತು. ರಾಮಣ್ಣ ಅಖಾಡಕ್ಕೆ ಬಂದು ತೊಡೆತಟ್ಟಿ ನಿಲ್ಲುತ್ತಿದ್ದಂತೆ ದಾವಲ ಸಾಬ ತನ್ನ ಕರಡಿಯ ತಲೆ ಸವಿ ಬೆನ್ನು ಚಪ್ಪರಿಸಿ ಯಾವುದೋ ಭಾಷೆಯಲ್ಲಿ ಏನೋ ಉಚ್ಚರಿಸಿ ಅದನ್ನು ಅಖಾಡಕ್ಕೆ ತಂದು ಅದರ ಸರಪಳಿ ಕಳಚಿ ದೂರ ನಿಂತ. ಗುರುಗುರು ಅನ್ನುತ್ತಾ ಕಪ್ಪನೆಯ ಕರಡಿ ತನ್ನ ಪಂಜರದಿಂದ ಪಂಜದಿಂದ ಇಡೀ ಮಣ್ಣು ಎತ್ತಿ ರಾಮಣ್ಣನ ಕಡೆ ಚಾಚಿತು. ರಾಮಣ್ಣನು ಇಡೀ ಮಣ್ಣನ್ನು ಎತ್ತಿ ಅದರ ಪಂಜಕ್ಕಿಕ್ಕಿ ಸೆಡ್ಡು ಹೊಡೆದ. ಕರಡಿ ಈಗ ತನ್ನ ಎರಡೂ ಹಿಂಗಾಲುಗಳ ಮೇಲೆ ಎದ್ದು ನಿಂತಿತು. ಹಾಗೆ ಅದು ಎದ್ದು ನಿಂತ ಕೂಡಲೇ ಇದುವರೆಗೂ ಅದು ಗೌಪ್ಯವಾಗಿ ಅಡಗಿಸಿ ಇಟ್ಟುಕೊಂಡಂತಿದ್ದ ಅದರ ಭಾರೀ ಗಾತ್ರ, ಎತ್ತರ ನಿಲುವು ಈಗ ಪ್ರಕಟಗೊಂಡಂತಾಗಿ ಜನವೆಂಬ ಜನವೆಲ್ಲ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ಅದರ ಕಣ್ಣು ಉರಿಯುತ್ತಿದ್ದವು. ಮುಖವಾಡದ ಒಳಗೆ ಹಲ್ಲು ಕರಕರ ಗುಟ್ಟುತ್ತಿದ್ದವು. ದಟ್ಟ ಕರಿಕೂದಲು ಉದ್ದಕ್ಕೂ ಇಳಿದು ಬಿದ್ದು ಸಣ್ಣ ಕರಿಗುಡ್ಡದ ಹಾಗೆ ಅದು ಕಾಣತೊಡಗಿ ರಾಮಣ್ಣನ ಎದೆ ಬಡಿದುಕೊಳ್ಳತೊಡಗಿತು. ಆದರೂ ಅವ ಹೆಂಗಾದರೂ ಮಾಡಿ ಕರಡಿಗೆ ಕತ್ರಿಕಾಲ್ ಪಟ್ಟು ಹಾಕಿ ಚಿತ್ ಮಾಡಿದರಾಯಿತು ಎಂದು ಒಮ್ಮೆ ಸೂಕ್ಷ್ಮವಾಗಿ ಕರಡಿಯ ಕಾಲುಗಳ ನೋಡಿದ. ಆಗ ನೋಡಿದವನೇ ಒಮ್ಮೆಗೆ ಜಿಗಿದು ತನ್ನ ಎರಡೂ ಕೈಗಳಿಂದ ಅದರ ಕಾಲುಗಳನ್ನು ಉಚ್ಚಿಕೊಂಡು ರಭಸದಿಂದ ಎಳೆದ. ಆದರೆ ಕರಡಿ ತನ್ನ ಹಿಂಗಾಲುಗಳನ್ನು ಬಲವಾಗಿ ನೆಲಕ್ಕೂರಿ ತನ್ನ ಕಾಲುಗಳನ್ನು ಹಿಡ್ಕೊಂಡಿದ್ದ ರಾಮುವಿನ ಸೊಂಟ ಹಿಡಿದು ಮೇಲೆತ್ತಿ ಅತ್ತಿತ್ತ ಸುತ್ತಿಸಿ ಕಡೆಗೆ ರಭಸದಿಂದ ಅವನನ್ನು ದರಕ್ಕೆ ಬೀಸಿ ಒಗೆಯಿತು. ರಾಮು ಸತ್ತನೇನೋ ಎಂಬಂತೆ ಜನ ಚಿತ್ಕಾರ ಮಾಡಿತು. ರಾಮಣ್ಣ ಸೊಂಟದ ಮೇಲೆ ಕೈಯೂರಿ ಮೆಲ್ಲಗೆ ಮೇಲೆದ್ದು ತಾನು ಸೋತ ತಪ್ಪಿಗೆ ಇಪ್ಪತ್ತು ರೂಪಾಯಿ ತೆತ್ತು ಅಖಾಡದಿಂದ ಹೊರಬಂದ. ಹೀಗೆ ನಾಲ್ಕಾರು ಮಂದಿ ಕರಡಿಯ ಕೈ ಹಿಡಿದು ಕುಸ್ತಿಗೆ ಬಿದ್ದು ಪೆಟ್ಟು ತಿಂದು ಹೈರಾಣವಾಗಿ ಹೊರಬಂದರು. ಕರಡಿಯೊಂದಿಗಿನ ಕುಸ್ತಿ ಈ ಸ್ಥಿತಿಗೆ ಬರುವುದಕ್ಕೂ ಗೌಡರ ಮೂರನೆಯ ಅಳಿಯ ನಿಂಗನಗೌಡ ತನ್ನ ಪಟಾಲಂ ಜೊತೆ ತೂರಾಡುತ್ತಲಿಗೆ ಬರುವುದಕ್ಕೂ ಸರಿಯಾಗಿ ಕರಡಿಯ ಕುಸ್ತಿಗೆ ವಿಚಿತ್ರ ರಂಗು ಬಂದು ಸೇರಿಕೊಂಡಿತು. ಮುಂಜಾನೆಯಿಂದ ಆಗಲೇ ನಿಂಗನಗೌಡನ ಹೊಟ್ಟೆಯೊಳಗೊಂದು ಕರಡಿ ಕುಸ್ತಿಗಿಳಿದು ಸಿಕ್ಕಾಪಟ್ಟೆ ರಾಮು ಮಾಡುತ್ತಾ ಹೊರಗೆ ಜಿಗಿಯಲು ಸರಿಯಾದ ಸಂದರ್ಭ ಕಾಯುತ್ತಿತ್ತು.
ದಾವಲಸಾಬನ ಕರಡಿಯ ನೋಡುತ್ತಿದ್ದಂಗಲೇ ನಿಂಗನಗೌಡ ಗುರ್ ಎಂದು, ಏ ಸಾಬಿ, ಇದೇನು ಕರೆ ಕಳ್ಡಿನೋ ಕಳ್ಡಿ ವೇಷದಾಗೆ ಯಾವನಾರ ಒಳಗೆ ಕುಂತು ಕುಸ್ತಿ ಆಡ್ತವನೋ, ಕರೆ ಹೇಳೋ ಮತ್ತ ನಿನ್ನ ಲಂಗಟ ಕಿತ್ತಾಕೇನು ಎಂದು ಒದರಾಡಿದ. ಊರ ನಡುವಿನಿಂದ ಪಟಾಕ್ಷಿಗಳ ಸದ್ದು, ಹಲಗೆ ಬಡಿತ, ಕಾಗೆಗಳ ವಿಕಾರ ಕೂಗು, ಹೆಂಗಸರ ಆಕ್ರಂದನ ಒಮ್ಮೆಗೆ ಎದ್ದು ಇಡೀ ಸಂತೆ ಎಂಬ ಸಂತೆಯನ್ನೇ ಕವಗೊಂಡವು. ಕುಸ್ತಿ ನೋಡಲು ನಿಂತ ಜನ ಗೌಡರ ಹೆಣ ಎತ್ತಿದಂಗ ಕಾಣದ ಅಂದರು. ಇನ್ನು ಕೆಲವರು ಇದೆಲ್ಲ ಏಟು ದಿನದ ದುಃಖ, ಮಣ್ಣ ಮರೆ ಕಣ್ಣ ಮರೆ ಅಂದರು. ಇಡೀ ಸಂತೆ ಎಂಬ ಸಂತೆಯೇ ಈ ಸಾವಿನ ಸೂತಕದಿಂದ ಕಿಂಚಿತ್ ಕೂಡ ತನ್ನ ಉನ್ಮಾದವನ್ನು ಕಡಿಮೆ ಮಾಡಿಕೊಳ್ಳದ ಹಾಗೆ ಕಲಕಲ ಅನ್ನುತ್ತಿತ್ತು. ಜನ ಬರುತ್ತಿದ್ದರು, ಹೋಗುತ್ತಿದ್ದರು. ಆಗಮನ ನಿರ್ಗಮನಗಳ ಸೂಚಿಸುವ ಯಾವ ಬಾಗಿಲುಗಳು ಇರದ ಈ ಸಂತೆ ಎಂಬ ಮಾಯಾಲೋಕಕ್ಕೆ ಬಂದವರು ಯಾರ ಜೊತೆಗೋ ಒಂದು ಕ್ಷಣ ಪ್ರೀತಿಯಿಂದ ಮಾತಾಡಿ ನಗುತ್ತಿದ್ದರು, ಮರುಕ್ಷಣ ಮತ್ತಾರೋ ಜೊತೆಗೋ ಕಾಲು ಕೆದರಿ ಜಗಳ ತೆಗೆಯುತ್ತಿದ್ದರು. ಕೆಲವರು ಲಾಭ ಅನ್ನುತ್ತಿದ್ದರೆ ಕೆಲವರು ಲುಕ್ಸಾನ ಅನ್ನುತ್ತಿದ್ದರು. ಅರ್ಧ ಕಾಣಿ ಸೋಲದ ಅರ್ಧ ಕಾಣಿ ಗಲದ ಈ ವ್ಯವಹಾರವನ್ನು ಯಾವುದೋ ಅದೃಶ್ಯ ತಕ್ಕಡಿ ಎಲ್ಲೋ ಕುಂತು ಎಲ್ಲವನ್ನ ತೂಗಿ ತೂಗಿ ಒಗೆಯುತ್ತಿತ್ತು. ಕಡಿ ಕುಸ್ತಿ ಗೆದ್ದವರಿಗೆ ಐವತ್ತು ರೂಪಾಯಿ ಇನಾಮು, ಒಂದು ಬೆಳ್ಳಿ ಕಡಗ. ಕುಸ್ತಿ ಆಡುವಂಥ ಸೂರರು ಇದ್ದರೆ ಮುಂದೆ ಬನ್ರಣ್ಣ. ಕಡಿ ಕುಸ್ತಿ ದಾವಲಸಾಬ ಸೋತು ಸುಣ್ಣಾಗಿ ಬುರುಬುರು ನೊರೆ ಕಾರುತ್ತಿದ್ದ ಕರಡಿಯನ್ನು ಕೋಲಿನಿಂದ ತಿವಿಯುತ್ತಾ ಲಗಾಟ ಒಡೆಸುತ್ತಾ ನಾಲ್ಕಾರು ರೌಂಡು ಹೊಡೆದ. ಯಾರೂ ಮುಂದೆ ಬರಲಿಲ್ಲ. ನಿಂಗನಗೌಡನಿಗೆ ತಡೆಯಲಾಗಲಿಲ್ಲ. ನಿಂತಲ್ಲಿ ನಿಂತವನೇ ಬಡಬಡ ಅಂಗಿ ಕಳೆದು ದೂತರ ಕಳೆದು ಜೋತಾಡುವ ಪಟೆಪಟ್ಟೆಯ ನಿಕ್ಕರಿನಲ್ಲಿಯೇ ತೂರಾಡುತ್ತಾ ಕೇಕೆ ಹಾಕುತ್ತಾ ಅಖಾಡಕ್ಕೆ ಧುಮುಕಿ ತನ್ನ ಪೀಚಲು ತೊಡೆಗಳ ತಟ್ಟಿಕೊಂಡ. ಹಾಗೆ ತಟ್ಟಿಕೊಂಡ ಹೊಡೆತಕ್ಕೆ ತಾನೇ ಅದುರುತ್ತಾ, ಏ ಸಾಬಿ, ಕಳಿಸೋ ನಿನ್ನ ಕಲ್ಡಿನ, ನಿಂಗನ ಗೌಡ್ರಂದ್ರೆ ಏನು ತಿಳಿ ಮತ್ತ, ನಾ ಪರ್ವತ ಗೌಡರ ಅಳಿಯಾದೀನಿ, ಕಬರೈತೋ ಇಲ್ಲೋ ಬುದ್ಧಿಗೇಡಿ, ಒಂದೇ ಹೊಡೆತ ಕಲಾಸ್ ಏಕ್ ಮಾರ್ದು ತುಕಡ ಎಂದು ರಟ್ಟಿಯ ಮಾಂಸಖಂಡಗಳ ಉಸಿರಿ ಬಿಗಿ ಹಿಡಿದು ಉಬ್ಬಿಸಿದ. ಅವು ಪಂಚೇರು ಆದ ಬಲೂನಿನಂತೆ ಒಂದೀಟು ಉಬ್ಬಿ ಹಂಗೆ ಮುದುರಿಕೊಂಡವು. ಮೀಸೆ ತಿರುವಲು ಹೋಗಿ ತುಟಿಗಳ ಹಿಡಿಕೊಂಡ. ಒಂದಿಬ್ಬರು ಗೌಡರ ಅಸದೃಶ್ಯ ಶೌರ್ಯ ಪ್ರದರ್ಶನ ನೋಡಿ ಹೆದರಿ ಅಖಾಡಕ್ಕೆ ನುಗ್ಗಿ ಅವರನ್ನು ಹಿಡ್ಕೊಂಡು, ಬ್ಯಾಡ್ರಿ ಗೌಡ್ರೆ, ನಮ್ಮ ಮಾತು ಕೇಳಿ, ಇವತ್ತು ವ್ಯಾಳಿ ಸರಿಯಿಲ್ಲ, ನಿಮ್ಮ ಮಾವನವರನ್ನ ಹೊತ್ಕೊಂಡು ಹೊಂಟಾರ, ಹೋಗ ನಡ್ರಿ, ಕುಣಿತಾವ ಅವರ ಪೂಜೆ ನಡೆದಾವ ಎಂದು ಎಳೆಯತೊಡಗಿದರು. ಅವರು ಹಾಗೆ ಎಳೆದಷ್ಟು ನಿಂಗನಗೌಡನ ಹಠ ಹೆಚ್ಚಾಗಿ, ಮಾವರ ಸತ್ರೇನೋ ಅವರ ಅಪ್ಪರ ಸತ್ರೇನೋ, ಇವತ್ತು ಇದನ್ನ ಸುಮ್ಮನೆ ಬಿಡಾಕಿಲ್ಲ, ಇಲ್ಲ ಅದಾರ ಇರಬೇಕು, ಇಲ್ಲ ನಾ ಆರ ಇರಬೇಕು, ಇದು ಮನುಷ್ಯರ ಮರ್ವಾದಿ ಪ್ರಶ್ನೆ ಐತಿ ಎಂದವರೇ ಸುಮ್ಮನೆ ಒಂದು ಕಡೆ ಕುಕ್ಕರಗಾಲಲ್ಲಿ ತಲೆ ತಗ್ಗಿಸಿಕೊಂಡು ಗುರ್ ಗುರ್ ಅನ್ನುತ್ತಿದ್ದ ಕರಡಿಯ ಮೈ ಮೇಲೆ ಜಿಗಿದು ಅದರ ಎರಡೂ ಕಿವಿಗಳನ್ನು ಹಿಡಿದು ಜಗ್ಗತೊಡಗಿದರು. ದಾವಲಸಾಬ ಅಡ್ಡ ಬಂದು ಗೌಡರ ಕೈಯಿಂದ ಕರಡಿಯ ಬಿಡಿಸುತ್ತಾ, ಬ್ಯಾಡ್ರಿ ಗೌಡ್ರೆ ಬ್ಯಾಡ್ರಿ, ನಿಮ್ಮ ಮಾವನವರು ನನಗೆ ಗೊತ್ತರಪ್ಪ, ದೇವರಂತಹ ಮನುಷ್ಯ, ಅವರು ಸತ್ತಾರೆ ಅಂತಾರೆ, ನಡ್ರಿ ನಾನು ನಿಮ್ಮ ಕೂಡ ಬರ್ತೀನಿ, ಮಣ್ಣಿಗೆ ಹೋಗೋಣ ಎಂದು ಕೈ ಮುಗಿದ.
ಜನ ಮಾತ್ರ ಯಾರ ಸತ್ರೇನು, ಕರಡಿ ಜೊತೆಗಿನ ನಿಂಗನಗೌಡರ ಕುಸ್ತಿ ನೋಡಿಯೇ ಜಾಗ ಖಾಲಿ ಮಾಡಲು ಪಣ ತೊಟ್ಟವರಂತೆ, ಏ ಮಂದಿ, ಏನು ದಿನ ಸಾಯ್ತಾರೋ ಅದನ್ನು ತಕ್ಕೊಂಡು ನಾವೇನು ಮಾಡೋದೈತಿ, ಸತ್ರೆ ಕೂಡ ಸಾಯಕ್ಕಾಕತ್ತೇನು, ಬಿಡ್ರಿ ಬಿಡ್ರಿ, ಗೌಡ್ರನ್ನ ಆಡಲಿ ಕುಸ್ತಿನ, ಗೌಡ್ರು ನೋಡಲಿಕ್ಕೆ ಸಣಕ್ಲಂಗೆ ಕಾಣಬಹುದು, ಅವರು ಚಾರ್ಲಿ ಪೈಲ್ವಾನ್ ಇದ್ದಂಗ, ಒಂದು ಪಟ್ ಸಾಕು, ಜಿದ್ದಿ ಅಂದ್ರ ಜಿದ್ದಾಪರಾಪ ಎಂದು ನಿಂಗನಗೌಡರನ್ನು ಹುರಿದುಂಬಿಸಿದರು. ಯಾವನೋ ಒಬ್ಬ ಸೇವಂತಿಗೆಯ ಒಂದು ಹೂವಿನ ಹಾರ ತಂದು ಗೌಡರ ಕೊರಳಿಗೆ ಹಾಕಿದ. ಜನ ಮತ್ತಷ್ಟು ಹುಚ್ಚೆದ್ದು ಕುಣಿಯತೊಡಗಿದರು. ಜನರ ಕೇಕೆ, ಶಿಳ್ಳು, ಜಯಕಾರ ಕೇಳಿ ಕೇಳಿ ನಿಂಗನಗೌಡ ತಾನು ಕರಡಿಯನ್ನು ಸೋಲಿಸಿ ಗೆದ್ದು ಬಿಟ್ಟಿರಬಹುದೆಂಬ ಭ್ರಮೆಗೆ ಸಿಕ್ಕಿ ತೊಡೆ ತಟ್ಟಿಕೊಳ್ಳುತ್ತಾ ಅಖಾಡದಲ್ಲಿ ಕುಣಿಯತೊಡಗಿದ. ದಾವಲಸಾಬ ಜನರ ಉದ್ರಿಕ್ತ ಒತ್ತಾಯವನ್ನು ಎದುರಾಕಿಕೊಳ್ಳಲಾಗದೆ ತನ್ನ ಕರಡಿಯನ್ನು ಅಖಾಡಕ್ಕೆ ದೂಡಿ ಹಿಂದೆ ಸರಿದ. ಆ ಕರಡಿಯೋ ಕೆಟ್ಟ ಬಿಸಿಲು, ಕೆಂದೋಳು, ಜನರ ಕರುಣ ಕಠೋರ ಕೇಕೆ, ಮುಂಜಾನೆಯಿಂದ ಆಡಿದ ಕುಸ್ತಿಯ ದಣಿವಿನಿಂದ ರೋಸಿ ಹೋಗಿ ಗುಸುಗುಸು ಅನ್ನುತ್ತಿತ್ತು. ಕಡೆಯ ಕುಸ್ತಿಯನ್ನು ಒಂದೇ ಹೊಡೆತಕ್ಕೆ ಮುಗಿಸಿ ಇಲ್ಲಿಂದ ಪಾರಾಗಿ ಬಿಡಬೇಕೆಂಬ ತ್ವರೆಯಲ್ಲಿರುವಂತೆ ಆ ಕರಡಿ ತನ್ನ ಮುಖಕ್ಕೆ ಹಾಕಿದ ಮುಖವಾಡವನ್ನು ಕಿತ್ತೆಸೆಯುವಂತೆ ನೆಲಕ್ಕೆ ತಿವಿದು ನೆಲವ ಮೀಟಿ ಆ ನೆಲವನ್ನೇ ಇಡಿಯಾಗಿ ಅಪೋಷಣೆಗೈಯುವಂತೆ ಸ್ವರಗಟ್ಟಿ ಉಸಿರೆಳೆಯಿತು. ಪರ್ವತಗೌಡರ ಶವದ ಮೆರವಣಿಗೆ ಊರ ಕಿಲ್ಲೆ ದಾಟಿ ಅವರ ಎರೆಹೊಲದ ಹಾದಿ ಹಿಡಿಯಿತು. ಇದ್ದಕ್ಕಿದ್ದಂತೆ ಅಲಗೆಯ ಸದ್ದು, ಪಟಾಕಿಗಳ ಗದ್ದಲ ನಿಂತು ಮಧ್ಯಾಹ್ನವ ನೀರವ ಮೌನ ತಬ್ಬಿಕೊಂಡಿತ್ತು. ನೆಲಕಾದ ಕಾವಲಿ ಹಂಚಂತೆ ಸುಡುತ್ತಿತ್ತು. ಇಲ್ಲದ ಗಾಳಿ ಯಾವಾಗಾದರೂ ಸಣ್ಣಗ ನುಸುಳಿದರೆ ಮುಖಕ್ಕೆ ಬಿಸಿ ಹೊಗೆ ರಾಚಿದಂತೆ ಕಪಾಳಗಳು ಚುರುಚುರುಗುಟ್ಟಿದವು. ಕಳೆದ ಮೂರು ವರ್ಷಗಳ ಬರಗಾಲ ಗಿಡಮರಗಳ ಹಸಿರಿನ ಹರಿದು ತಿಂದು ಎಲ್ಲಿ ನೋಡಿದರಲ್ಲಿ ಬೋಳು ಬೋಳು. ಜನ ತಲೆಯ ಮೇಲೆ ಕರವಸ್ತ್ರಗಳ ಗುಬರಿಕೊಂಡು ಬಾಗಿ ಬಗ್ಗಿ ಭಾರ ನಡಿಗೆಯಲ್ಲಿ ನಡೆಯುತ್ತಿದ್ದರು. ಸಂತೆ, ಊರು, ಕುಕ್ಕಿ, ಕರಾಮತ್ತು ಎಲ್ಲ ದೂರ ದೂರವಾಗಿ ಯಾವುದೋ ಅರ್ಥವಿರದ ಒಂದು ಶಬ್ದ ಗಾಳಿಯಲ್ಲಿ ತೇಲಿ ಬಂದು ಅವರ ಎದೆಗಳಲ್ಲಿ ಏನೋ ಉಲಿಯುತ್ತಲಿತ್ತು. ಹಿಡಿರಿ ಗೌಡ್ರೆ, ಹಾಕಿ ಸಿಗಿರಿ ಎಂದು ಜನ ಗೌಡರನ್ನ ಕರಡಿಯ ಮುಂದಕ್ಕೆ ನೂಕಿದರು. ಕರಡಿ ಓಹೋ, ಇವನ ಪೈಲ್ವಾನ, ಕಡ್ಡಿ ಪೈಲ್ವಾನ ಎಂದು ಗೌಡರನ್ನು ಮಾತಾಡಿಸುವಂತೆ ಹತ್ತಿರ ಬಂದು ಅವರನ್ನು ಮೂಸಿ ನೋಡಿತು. ಅದರ ನಾಸಿಕಕ್ಕೆ ಯಾವ ವಾಸನೆ ಬಡಿಯಿತೋ ಗುಡೂರ್ ಎನ್ನುತ್ತಾ ಒಮ್ಮೆಗೆ ಅದು ತನ್ನ ಹಿಂಗಾಲುಗಳ ಮೇಲೆ ನಿಂತು ಮನುಷ್ಯರಂಗೆ ನಾಲ್ಕು ಹೆಜ್ಜೆ ಅತ್ತಿತ್ತ ನಡೆದು ಮರುಕ್ಷಣ ತನ್ನ ಮುಂಗಾಲುಗಳಿಂದ ನಿಂಗನಗೌಡನ ಕುತ್ತಿಗೆ ಅವಕುತ್ತಾ ಅಡ್ರುಗಾಲಿನಲ್ಲಿ ಅವನ ಹೆಗಲ ಮೇಲೆ ಅವುಗಳನ್ನು ಇಕ್ಕಿ ಒತ್ತಿತು. ನಿಂಗನಗೌಡ ಪ್ರತಿರೋಧಿಸಲಾಗದೆ ಹಂಗೆ ನೆಲಕ್ಕೆ ಕುಸಿದ. ಕುಡಿತದ ನಿಶೆಯೆಲ್ಲ ಜರ್ರನೆ ಇಳಿದು ಅವನ ಕಣ್ಣಿಗೆ ಕತ್ತಲೆ ಕವಿಯಿತು. ಕಣ್ಣು ಬಿಟ್ಟರೆ ಎದುರಿಗೆ ಎದೆಯ ಮೇಲೆ ಕೂತ ಕರಡಿ, ಅದರಾಚೆ ನೀಲಿ ಆಕಾಶ. ಆಕಾಶದಿಂದ ಕಿತ್ತು ತನ್ನ ಕಣ್ಣನ್ನು ಕರಡಿಯ ಕಣ್ಣೊಳಕ್ಕೆ ನೆಟ್ಟ. ಅವೇನು ಕರಡಿಯ ಕಣ್ಣುಗಳೋ ಅಥವಾ ಈಗ ಸತ್ತ ಮಾವ ಪರ್ವತಗೌಡನ ಕಣ್ಣುಗಳೋ? ಕಂಗಾಲಾಗಿ ಬೆದರಿ ಮತ್ತೆ ನೋಡಿದ. ಅವೇ ಮಾವನ ಕೆಂಗಣ್ಣುಗಳು.
ನಿಂಗನಗೌಡನ ಎದೆಯ ಮೇಲೆ ಅಡರಿ ಕೂತ ಕರಡಿಯ ಮುಖವಾಡ ಯಾವಾಗಲೂ ಕಳಚಿ ಅದು ತನ್ನ ಭೀಕರ ಬಾಯಿ ತೆಗೆದು ಓಂಕರಿಸುವುದನ್ನು ಕಂಡ ಮಂದಿಯೆಲ್ಲ, ಏ ಸಾಬಣ್ಣ, ಅದನ್ನು ಹಿಡ್ಕೊಳ್ಳೋ, ಹಿಡಿಯೋ, ಬಡಿರೋ, ಆಗ ಗೌಡ ಸತ್ತ ಎಂದು ಹಾಹಾಕಾರದ ದನಿ ತೆಗೆದು ದಿಕ್ಕಾಪಾಲು ಕಾಲು ಕಿತ್ತರು. ನಿಂಗನಗೌಡ ಹುಚ್ಚು ಹಿಡಿದವನಂತೆ, ಬ್ಯಾಡೋ ಮಾವ, ಬ್ಯಾಡೋ, ನೀನು ಕೂಡ ನನ್ನ ಕರ್ಕಬ್ಯಾಡೋ ಎಂದು ಅರಚತೊಡಗಿದ. ಎತ್ತೆತ್ತಲು ಓಡುತ್ತಿದ್ದ ಮಂದಿ ಕ್ಷಣಕ್ಕೊಮ್ಮೆ ಹಿಂದೆ ಹೊಳ್ಳಿ ಹೊಳ್ಳಿ ಮತ್ತು ಅರೆಗಾಲಲ್ಲಿ ಓಡುತ್ತಿದ್ದರು. ಅವರು ಹಾಗೆ ಹೊರಳಿ ನೋಡಿದಾಗಲೆಲ್ಲ ಅವರುಗಳ ಬೆನ್ನ ಹಿಂದೆಯೂ ಒಂದೊಂದು ಕರಡಿ ಕುಸ್ತಿಗೆ ಕೈ ಮಾಡಿ ತಮ್ಮನ್ನು ಕರೆಯುತ್ತಿವೆ ಎನಿಸಿ ವಿಚಿತ್ರ ಭ್ರಮೆಗೆ ಬಿದ್ದು ಸಂತೆಯೊಳಕ್ಕೆ ನುಗ್ಗಿದರು. ಅಂತಹ ಸಂತೆಯಲ್ಲಿ ಒಬ್ಬ ತಿರುಪೆ ಎತ್ತುವ ಭಿಕ್ಷುಕ ನಿರುಮ್ಮಳವಾಗಿ ತನ್ನದೇ ಜ್ಞಾನದಲ್ಲಿ, ಸದ್ಯಕ್ಕಿದು ಹುಲಗೂರ ಸಂತಿ, ಗದ್ದಲದೊಳಗೆ ಯಾಕ ನಿಂತಿ, ಬಿದ್ದು ಒದ್ದಾಡಿದರೆ ಎಬ್ಬಿಸುವವರಿಲ್ಲ, ಬುದ್ಧಿಗೇಡಿ ಮುದುಕಿ, ಬಿದ್ದಿ ಎಬ್ಬೆ ಮುದುಕಿ ಎಂದು ಎದ್ದು ಬಿದ್ದು ಓಡುತ್ತಿದ್ದವರ ಎದುರು ಹಾಡುತ್ತಾ ಬಂದ. ಹೀಗೆ ಇಡೀ ಹುಲಗೂರು ಸಂತೆಯ ಕಥೆಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಕಥೆಯ ಆರಂಭದಲ್ಲಿ ಪರ್ವತ ಗೌಡ ಅವನ ಕುಟುಂಬದ ವಿವರಗಳು ಕಾಣಿಸ್ಕೊಳ್ಳುತ್ತೆ. ಆ ನಂತರದಲ್ಲಿ ಪರ್ವತಗೌಡನ ಸಾವಿಗೆ ಸಾವಿಗೆ ಅಥವಾ ಅವನ ಮಣ್ಣಿಗೆ ಬಂದಂತಹ ಜನಗಳು ಸಮಯವಾಗುತ್ತೆ ಅಂತೇಳಿ ಹುಲಗೂರು ಸಂತೆಗೆ ಕರಡಿ ಕುಣಿತವನ್ನು ನೋಡೋಕೆ ಹೋಗ್ತಕ್ಕಂತಹ ಜನರ ಬಗೆಗೆ ವಿವರಗಳು ಬರುತ್ತೆ. ಆಗ ದಾವಲ ಸಾಬ ಕರಡಿಯ ಜಂಗಿ ಕುಸ್ತಿಗೆ ಜನರನ್ನು ಉದ್ದೇಶಿಸಿ ಕರೆಯುವ ಪ್ರಸ್ತಾಪ. ಮೊದಲಿಗೆ ಮೂಲಿಮನಿ ರಾಮಣ್ಣನ ಮತ್ತು ಕರಡಿ ಜೊತೆಗಿನ ಕುಸ್ತಿ, ಅಲ್ಲಿ ರಾಮಣ್ಣನ ಸೋಲು. ಆನಂತರದಲ್ಲಿ ಅಲ್ಲಿಗೆ ಬರುವ ಪರ್ವತಗೌಡನ ಕೊನೆ ಹಳಿಯ ನಿಂಗನ ಜೊತೆಗಿನ ಕರಡಿ ಕುಸ್ತಿ, ಕೊನೆಯಲ್ಲಿ ಕರಡಿಯ ಕಾಲ ಕೆಳಗೆ ಸಿಕ್ಕು ಮಾವನ ರೂಪವನ್ನು ಕಾಣುತ್ತಾ ಬೆಚ್ಚಿ ಬೀಳುವ ನಿಂಗನಗೌಡ. ಇದರ ಜೊತೆಯಲ್ಲಿಯೇ ಪರ್ವತಗೌಡನ ಮೂರು ಹೆಣ್ಣು ಮಕ್ಕಳನ್ನು ಸದಾ ಗೋಳು ಒಯ್ದುಕೊಳ್ಳುವ, ಹಿಂಸಿಸುವ ಮೂವರು ಅಳಿಯಂದಿರ ಬಗೆಗಿನ ಪ್ರಸ್ತಾಪ, ಇದೆಲ್ಲವೂ ಕೂಡ ಕಥಾಹಂದರದಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿ ಮಾನವೀಯತೆ, ಮನುಷ್ಯತ್ವ ಇವತ್ತು ನಾವು ರೂಪಿಸ್ಕೊಳ್ಬೇಕಾಗಿದೆ ಎಂಬುದನ್ನು ಕತೆ ಹೇಳುತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕಥೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.